ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಮಾಸ್ತಿ ಹಾಗೂ ಲಕ್ಕೂರು ಹೋಬಳಿ ಘಟಕಗಳ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯು ಜಿಲ್ಲಾ ಸಂಘಟನಾ ಸಂಚಾಲಕ ಎಕೆ ವೆಂಕಟೇಶ್ ಹಾಗೂ ತಾಲ್ಲೂಕು ಪ್ರಧಾನ ಸಂಚಾಲಕ ಕಲ್ಕರೆ ಮುನಿರಾಜು ಅವರ ನೇತೃತ್ವದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು.
ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಬಂಧುಗಳೇ, ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ಅವರ ಪ್ರಧಾನ ಸಂಚಾಲಕರು malur ತಾಲೂಕಿನ ಶಾಖೆ ವತಿಯಿಂದ ಇವತ್ತು ಮಾಸ್ತಿ ಹೋಬಳಿಯ ಪದಾಧಿಕಾರಿಗಳ ಆಯ್ಕೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮೊದಲಿಗೆ ಶಿವಕುಮಾರ್ ರವರು ಮಾಸ್ತಿ ಹೋಬಳಿಯ ಪ್ರಧಾನ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ನಂದಿನಿ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಪ್ರಸನ್ನ ಕುಮಾರ್ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಪುಷ್ಪ ಮಹಿಳಾ ಘಟಕದ ಪ್ರಧಾನ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ ಮಾಸ್ತಿ ಹೋಬಳಿಯ. ಮತ್ತು ಲಕ್ಕೂರು ಹೋಬಳಿಯಿಂದ ವೆಂಕಟರಾಜು, ಸುರಾಜು, ಮುರಳಿ ಈ ಮೂವರು ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಏನು ಇವರು ಕರ್ತವ್ಯವನ್ನ ಶ್ರದ್ಧಾಭಕ್ತಿಯಿಂದ ನೆರವೇರಿಸ್ಕೊಡ್ಬೇಕು ಮತ್ತು ಯಾವುದೇ ತಪ್ಪುಗಳು ಮಾಡದಿರ ಕಾನೂನು ಬದ್ಧವಾಗಿ ಕೆಲಸವನ್ನ ಮಾಡಬೇಕಾಗಿ ನಿಮ್ಮಲ್ಲಿ ಜೈ ಭೀಮ್ ವಂದನೆಗಳನ್ನು ಹೇಳ್ತೇನೆ. ಮತ್ತು ಮುನಿರಾಜು ಲೇಟ್ ಚಿನ್ನಪ್ಪ ಇವರು malur ತಾಲೂಕು ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಬಂಧುಗಳೇ, ಇಷ್ಟೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಪ್ರಬುದ್ಧ ಭಾರತ, ಜೈ ಬುದ್ಧ.
ನಮ್ಮ ಎ ಕೆ ವೆಂಕಟೇಶಣ್ಣನವರು ಇವತ್ತು ಹೋಬಳಿ, ಮಾಸ್ತಿ ಹೋಬಳಿ ಮತ್ತು ಲಕ್ಕೂರು ಹೋಬಳಿಯನ್ನು ನೇಮಿಸಿರ್ತಾರೆ. ಹಾಗಾಗಿ ಪ್ರಧಾನ ಸಂಚಾಲಕರಾಗಿ ನಮ್ಮ ಶಿವಕುಮಾರು ಮತ್ತು ಲಕ್ಕೂರು ಹೋಬಳಿಯ ಪ್ರಧಾನ ಸಂಚಾಲಕರಾಗಿ ಮುರಳಿಯವರನ್ನು ನೇಮಕ ಮಾಡಿರ್ತಾರೆ. ಇವರು ಒಳ್ಳೆ ಕೆಲಸಗಳನ್ನು ಮಾಡಬೇಕಂತ ನಾವು ಅವರಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ನಮಗೆ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರಣ್ಣವರು ಅವ್ರ ನೇತೃತ್ವದಲ್ಲಿ ನಾವು ಅವರ ಅಡಿಯಲ್ಲಿ ಮತ್ತೆ ಇಲ್ಲಿ ನಮಗೆ ಮಾರ್ಗದರ್ಶಿಯಾಗಿ ವೆಂಕಟೇಶಣ್ಣವರು ಮತ್ತೆ ಹರೀಶಣ್ಣವರು ನಮಗೆ ಮಾರ್ಗದರ್ಶನ ಇರೋದ್ರಿಂದ ನಮ್ಗೆ ಇನ್ನೂ ಬೆಂಬಲ ಇನ್ನೂ ಜಾಸ್ತಿ ಸಿಗ್ತಾ ಇದೆ. ನಾವು ಇನ್ನೂ ಈ ತಾಲೂಕಲ್ಲಿ ಚೆನ್ನಾಗಿ ದುಡಿಯೋದಕ್ಕೆ ಮತ್ತೆ ಒಳ್ಳೆ ಇದು ಮಾಡೋದಕ್ಕೆ ನಮಗೆ ಇದಾಗುತ್ತೆ ಅಂತ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ.